ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ C B S E class ten ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದಂಥ ಪುಸ್ತಕ ಮೆಟೀರಿಯಲ್ಸ್ ಅಂತ ಹೇಳಿದರೆ ಅದು ಪರೀಕ್ಷಾ ಸುಗಮ ಪ್ಲಸ್ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ. ಇವೆರಡು ಸಿ ಬಿ ಎಸ್ ಸಿನಲ್ಲಿ ಅತ್ಯುತ್ತಮವಾದ ಪುಸ್ತಕ ಅಂತ ಹೆಸರುಗಳಿಸಿಕೊಂಡು ಬರ್ತಾ ಇದೆ. ಈಗಾಗಲೇ ಮಾರುಕಟ್ಟೆಯಲ್ಲಿ ಸಿಗ್ತಾ ಇದೆ. ಆತ್ಮೀಯ ಶಿಕ್ಷಕ ಬಂಧುಗಳೇ, ಸಿ ಬಿ ಎಸ್ ಸಿ ಕನ್ನಡ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷಾ ಸುಗಮ ಪ್ರಶ್ನೆಕೋಟಿ Question Bank ಮತ್ತು ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕದ ಸಾಹಿತ್ಯವು ಮಕ್ಕಳಿಗೆ ಅರ್ಥವಾಗುವ ಭಾಷೆಯಲ್ಲಿದೆ ಎಂದು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಉತ್ತಮ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ಒಂದೇ ಪುಸ್ತಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಗದ್ಯ, ಪದ್ಯ, ಪಠ್ಯಪೂರಕ ವ್ಯಾಕರಣಗಳು plus notes C B S E Kannada notes ಸಿದ್ಧವಾಗಿರುತ್ತದೆ. ಉತ್ತರ ಸಹಿತ ಮಾದರಿ ಪ್ರಶ್ನೆ ಪತ್ರಿಕೆಗಳಿದ್ದು ವಿದ್ಯಾರ್ಥಿಗಳಿಗೆ ಪರೀಕ್ಷಾ ದೃಷ್ಟಿಯಿಂದ ತುಂಬ ಉಪಯುಕ್ತವಾಗಿದೆ. ಅಷ್ಟೇ ಅಲ್ಲದೆ ಈ ಪರೀಕ್ಷಾ ಸುಗಮವನ್ನು, ಪ್ರಶ್ನಾಕೋಟಿಯನ್ನು, ಕ್ವಶನ್ ಬ್ಯಾಂಕ್ ಅನ್ನು ತೆಗೆದುಕೊಳ್ಳುತ್ತಿರುವಂತಹ ಸಂದರ್ಭದಲ್ಲಿ ಅನೇಕ ಶಿಕ್ಷಕರು ಹೇಳ್ತಾ ಇದ್ದಾರೆ, ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ ಸಿ ಬಿ ಎಸ್ ಸಿಗೆ ಒನ್ ಆಫ್ the best ವ್ಯಾಕರಣ ಪುಸ್ತಕ, one of the best grammar ಪುಸ್ತಕ. ಈ ಪುಸ್ತಕವನ್ನು ಹೊರತುಪಡಿಸಿದ್ರೆ ಇನ್ಯಾವ ಪುಸ್ತಕವೂ ಇಲ್ಲ. ಸಾಹಿತ್ಯ ತುಂಬಾ ಸರಳವಾಗಿದೆ, ಮಕ್ಕಳ ಮಟ್ಟಕ್ಕಿದೆ. ಯಾವ ಒಂದು ಗ ವ್ಯಾಕರಣಾಂಶವೂ ಕೂಡ ಅದರ ಒಂದು ನಿಯಮವನ್ನು ಏನ್ ಬೇಕು ಅದರಲ್ಲಿ ಅಷ್ಟನ್ನು ಮಾತ್ರ ಹೇಳ್ತಾ ಇದೆ. ಬಹಳ ಚೆನ್ನಾಗಿದೆ, ಅದ್ಭುತವಾಗಿದೆ ಸಾಹಿತ್ಯ ಅಂತ ಅನೇಕ ಶಿಕ್ಷಕರು ವ್ಯಕ್ತಪಡಿಸಿದ್ದಾರೆ. ಅದರ ಬಗ್ಗೆ ಆಸಕ್ತರು ಪುಸ್ತಕಕ್ಕಾಗಿ ಸಂಪರ್ಕಿಸಿ nine seven four one six one six nine double five ಈ ನಂಬರಿಗೆ ಸಂಪರ್ಕಿಸಿದ್ರೆ ಪುಸ್ತಕ ನಿಮ್ಮ ಮನೆ ಬಾಗಿಲಿಗೆ ಬರುತ್ತದೆ. ಅಷ್ಟೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ, ನಮ್ಮ ಆನ್ಲೈನ್ ಕ್ಲಾಸಸ್ಗೆಲ್ಲ ನೀವು ಜಾಯಿನ್ ಆಗಿ ವಿದ್ಯಾರ್ಥಿಗಳೇ. ಧನ್ಯವಾದಗಳೊಂದಿಗೆ ಅಮೃತೇಶ್ವರಿ ಎಂ ಕಟ್ಟೇಮನೆ. ಪುಸ್ತಕ ನೋಡಿ ಯಾವ ತರ ಇದೆ. ಕೇಂದ್ರೀಯ ಪಠ್ಯ ಕನ್ನಡ ಸಿ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗಾಗಿ ಪರೀಕ್ಷಾ ಸುಗಮ, ಮೊಟ್ಟ ಮೊದಲ ಬಾರಿಗೆ ನೋಟ್ಸ್ ಅದಕ್ಕೆ ಮತ್ತು ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ. ಇದು ಕಳೆದ ವರ್ಷ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ನೂರಕ್ಕೆ ನೂರು ಅಂಕ ಕೊಟ್ಟಿರುವಂತಹ ವ್ಯಾಕರಣ ಸಿಂಗಾರ ಪುಸ್ತಕ. ಅದಕ್ಕೋಸ್ಕರ ಶಿಕ್ಷಕರು ಈ ಒಂದು ನೇಮನ್ನು ಕೊಟ್ಟಿದ್ದಾರೆ. ಸಿ ಬಿ ಎಸ್ ಸಿಗೆ ಸೂಟೇಬಲ್ ಆಗಿರುವಂತ ಏಕೈಕ ಗ್ರಾಮರ್ ಪುಸ್ತಕ, ಅತ್ಯುತ್ತಮವಾದ ಗ್ರಾಮರ್ ಪುಸ್ತಕ ಅಂದ್ರೆ ಅದು ಕನ್ನಡ ವ್ಯಾಕರಣ ಸಿಂಗಾರ. ಅಷ್ಟೇ ಅಲ್ಲದೆ ಕ್ವಶನ್ ಬ್ಯಾಂಕಿಗೂ ಕೂಡ ಅತ್ಯುತ್ತಮವಾದ ಪುಸ್ತಕ ಅಂದ್ರೆ ಅದು ಪರೀಕ್ಷಾ ಸುಗಮ. ಈ ಎರಡು ಇದು ಶಿಕ್ಷಕರು ಕೊಟ್ಟಿರುವಂತ ಒಂದು ಹೆಸರು. ಇದು ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಕೊಟ್ಟಿರುವಂತಹ ಹೆಸರುಗಳಿದು.
ಹಾಗಾಗಿ ಈ ಎರಡು ಪುಸ್ತಕಗಳನ್ನು ವಿದ್ಯಾರ್ಥಿಗಳ ಕೈ ಸೇರಿದ್ರೆ ಮಕ್ಕಳಿಗೆ ನೂರಕ್ಕೆ ನೂರು ಅಂಕ ಕಟ್ಟಿಟ್ಟ ಬುತ್ತಿ. ನೀವೇನು ತಲೆ ಕೆಡಿಸ್ಕೊಳ್ಳೋದೇ ಬೇಡ, ನೂರಕ್ಕೆ ನೂರು ಅಂಕ ಬಂದ್ಬಿಡುತ್ತದೆ. ವಿದ್ಯಾರ್ಥಿಗಳು ಓದಬೇಕು, ಬರಿಬೇಕು ಅಷ್ಟೇ. ಪುಸ್ತಕಕ್ಕಾಗಿ ಸಂಪರ್ಕಿಸಿ. ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ನಾಲ್ಕು. ಮೊಬೈಲ್ ಸಂಖ್ಯೆ nine seven four one six one six nine double five. ಈ ನಂಬರ್ಗೆ ಸಂಪರ್ಕಿಸಿದ್ರೆ ಪುಸ್ತಕ ನೇರವಾಗಿ ನಿಮ್ಮ ಮನೆಗೆ ಬರ್ತದೆ. ಈಗಾಗಲೇ ಪುಸ್ತಕ ಅವೈಲಬಲ್, ಬುಕ್ಸ್ are available. ಹಿಂದೆ ಭೇಟಿ ಕೊಡಿ ಶಾರದಾ ಪ್ರಕಾಶನಕ್ಕೆ, ಪುಸ್ತಕವನ್ನು ತೆಗೆದುಕೊಳ್ಳೋಣ ಅಂತ ಹೇಳ್ತಾ thank you, bye bye. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮೂರು ಯೂಟ್ಯೂಬ್ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆನ್ಲೈನ್ ಕ್ಲಾಸಸ್ಗೆ ಸೇರ್ಕೊಳ್ಳಿ. ನಮ್ಮದು ಫ್ರೀ ಆನ್ಲೈನ್ ಕ್ಲಾಸಸ್ ಇರುತ್ತದೆ ವಿದ್ಯಾರ್ಥಿಗಳೇ ಅಂತ ಹೇಳ್ತಾ ಧನ್ಯವಾದಗಳು, ನಮಸ್ಕಾರ.